ಎಲ್ರಿಗೂ ನಮಸ್ತೆ, ನಾನು ಮಧುರ. ಕಳೆದ ವಾರ ನಾನು ಮಾಡಿದಂಥ ಗಾರ್ಡನಿಂಗ್ ಕೆಲಸವನ್ನು ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಸಾಕಷ್ಟು ಕೆಲಸವನ್ನು ಆಗಾಗ ಮಾಡ್ತಾ ಇದ್ದರೂ ಕೂಡ ಅದನ್ನು ಶೂಟ್ ಮಾಡಿ ಈ ಏನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ನಮಗೆ ಸ್ವಲ್ಪ ಟೈಮ್ ಬೇಕಾಗೋದ್ರಿಂದ ಕೆಲವೊಮ್ಮೆ ಕೆಲವು ವಿಡಿಯೋಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದೇ ಇರ್ಬೋದು ಕೂಡ. ಇದು ನೋಡಿ, ಮೆಲಸ್ಟೋಮಾ ಗಿಡದಲ್ಲಿ ಬೇಗನೆ ಕಂಬಳಿ ಹುಳ ಬಂದು ಗೂಡು ಕಟ್ಟಿಬಿಡ್ತದೆ. ಆಗ ಈ ರೀತಿಯಾಗಿ ಗೂಡು ಕಟ್ಟಿದಂತಹ ಎಲೆಯನ್ನೇ ನಾನು ತೆಗೆದು ಬಿಡ್ತೇನೆ. ಇಲ್ಲದೇ ಇದ್ದರೆ ಈ ಎಲೆಯನ್ನು ಬಿಡಿಸಿಕೊಂಡು ನಾವು ಯಾವುದೇ ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡಿಕೊಳ್ಬೋದು. ಇದರ ತುಂಬ ಎಲೆಗಳನ್ನು ಕಂಬಳಿ ಹುಳ ಆಲ್ರೆಡಿ ತಿಂದಾಗಿದೆ. ಆದ್ದರಿಂದ ಈ ಗಿಡದ ಪೂರ್ತಿಯಾಗಿ ನಾವು ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡಿಕೊಳ್ಬೇಕು. ನಾನು ನಿಂಬಿಸೈಡ್ ಅನ್ನುವಂತಹ ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡ್ತಾ ಇದ್ದೇನೆ. ಎಲೆಗಳು ಈ ರೀತಿಯಾಗಿ ಕಾಣೆಯಾಗುವುದಕ್ಕೆ ಸ್ಟಾರ್ಟ್ ಆದ ತಕ್ಷಣ ನಮಗೆ ಗೊತ್ತಾಗ್ತದೆ ಇದೇನೋ ಹುಳ ತಿಂತದೆ ಹೇಳಿ. ಆಗ ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡ್ತೇನೆ ಅಷ್ಟೇ. ಇಲ್ಲದೇ ಇದ್ದರೆ ರೆಗ್ಯುಲರ್ ಆಗಿ ಕೆಲವರು ಮಾಡ್ತಾರೆ ಸ್ಪ್ರೇ, ನಾನಷ್ಟು ಮಾಡೋದಿಲ್ಲ, ಅಂದರೆ ಅಷ್ಟು ಟೈಮ್ ಕೂಡ ಇರೋದಿಲ್ಲ ಅಲ್ವಾ, ಆದ ಕಾರಣ. ಈ ಗಿಡ ಬೇಗನೆ ಸತ್ತೋಗುವ ಹಾಗೆ ಸ್ವಲ್ಪ ಡೆಲಿಕೇಟ್ ಗಿಡ, ಆದ್ದರಿಂದ ನಾವು ನೋಡ್ತಾ ಇರಬೇಕಾಗ್ತದೆ. ಹಾಗೆ ಇದರ ಪಕ್ಕದಲ್ಲಿ ಕಲೆಂಚೋ ಗಿಡ ಇದೆ. ಇದಕ್ಕೂ ಅಷ್ಟೇ ತುಂಬ ಬೇಗ ಹುಳ ಬಂದು ಬಿಡ್ತದೆ, ಸ್ಪ್ರೇ ಮಾಡ್ತಾ ಇರಬೇಕು. ಇದರ ಎಲೆ ನೀವು ನೋಡ್ಬೋದು, ದಪ್ಪದಾದಂತಹ ಎಲೆಯ ನಡುವೆ ಈ ಕೀಟಗಳು ಮೊಟ್ಟೆ ಇಟ್ಟು ಮತ್ತೆ ಅಲ್ಲಿ ಹುಳಗಳು ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದ್ದರಿಂದ ಪೂರ್ತಿಯಾಗಿ ಎಲೆಯನ್ನೇ ತೆಗೆದು ಬಿಡಬೇಕು ನಾವು. ಇಲ್ಲದೇ ಇದ್ದರೆ ಎಲೆ ಒಂದೆರಡು ದಿನದಲ್ಲಿ ತನ್ನಷ್ಟಕ್ಕೆ ಉದುರಿ ಹೋಗ್ತದೆ ಕೂಡ. ಈ ರೀತಿಯಾಗಿ ಮೊಟ್ಟೆಗಳಿರುವುದನ್ನು ನೋಡಿ ನಾವು ತೆಗಿಬೇಕು. ಆದಷ್ಟು ಕಳೆ ಗಿಡವನ್ನು ಕೂಡ ಬುಡದಿಂದ ತೆಗಿತಾ ಇರಬೇಕಾಗ್ತದೆ. ನಮಗೆ ವಾರಕ್ಕೊಮ್ಮೆ ಕಳೆ ಗಿಡ ತೆಗಿಲಿಕ್ಕೆ ಸಿಕ್ಕಿಯೇ ಸಿಗ್ತದೆ. ಯಾಕಂದರೆ ನಮಗೆ ಇಂಟರ್ಲಾಕ್ ಅಂಗಳಕ್ಕೆ ಹಾಕದ ಕಾರಣ ಏನು ಈ ಗಿಡದ ಬೀಜಗಳು ಬಂದು ಬಂದು ಹುಲ್ಲು ಈ ಪಾಟ್ನ ಒಳಗಡೆ ಹುಟ್ಟಿಬಿಡ್ತದೆ. ಹೆಚ್ಚಾಗಿ ಈ ರೀತಿ ಆಗ್ತಾನೆ ಇರ್ತದೆ. ಇದೊಂದು ನೋಡಿ, ಈ ಗಿಡದ ಪರಿಚಯ ನಿಮಗಿದೆಯಾ ಅಂತ ಆಲೋಚನೆ ಮಾಡ್ಬೋದು. ಇದನ್ನು ನಾವು ಸ್ಟೀವಿ ಅಂತ ಹೇಳ್ತೇವೆ. ಸಕ್ಕರೆ ಕಾಯಿಲೆ ಇರುವಾಗ ಸಕ್ಕರೆಯ ಬದಲಾಗಿ ಈ ಎಲೆಯನ್ನು ನಾವು ಉಪಯೋಗಿಸ್ಬೋದು. ಸ್ವಲ್ಪ ಡೆಲಿಕೇಟ್ ಗಿಡ ಇದು ಕೂಡ. ನಾನು ಪಾಟಲ್ಲಿ ಹಾಕಿ ಬೆಳಗ್ಗೆ ಮಾತ್ರ ಬಿಸಿಲು ಬರುವ ಜಾಗದಲ್ಲಿ ಇಟ್ಟಿದ್ದೇನೆ. ಇನ್ನು ದಾಸವಾಳ ಗಿಡದಲ್ಲೂ ಹೀಗೆ ರೋಲ್ ರೋಲ್ ಆಗಿದ್ದರೆ ಎಲೆಗಳು, ಅದರ ಒಳಗೆ ಕೀಟಗಳು ಮೊಟ್ಟೆ ಇಟ್ಟು ಒಂದ ಮರಿಯಾಗಿ ಹೋಗಿರ್ತದೆ ಅಥವಾ ಮರಿ ಆಗ್ತಾ ಇರ್ಬೋದು. ಈಗ ಈ ರೀತಿಯ ಎಲೆಗಳನ್ನೆಲ್ಲ ನಾವು ತೆಗೆದು ಬಿಸಾಡಬೇಕಷ್ಟೇ, ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ಮರಿಯಾಗಿ ಹೋಗಿ ಆಗಿದೆ. ದಾಸವಾಳದ ಗಿಡ ತುಂಬ ಈ ರೀತಿಯಾಗಿ ಕೂಡ ಎಲೆಗಳಾಗುವುದನ್ನು ನಾವು ಕಾಣ್ತೇವೆ. ಇದೆಲ್ಲ ಕೂಡ ಹೈಬ್ರಿಡ್ ರೈನ್ ಲಿಲ್ಲಿ ಗಿಡಗಳು. ನಾನು ಇದರ ಪರ್ಚೇಸ್ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೆ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೇನೆ, ನೀವು ಬೇಕಿದ್ರೆ ನೋಡ್ಬೋದು, ಲಿಂಕ್ ಪ್ರೆಸ್ ಮಾಡಿ.
ಈ ಗಿಡಗಳು ತುಂಬ ಚೆನ್ನಾಗಿ ಬರ್ತಾ ಇದೆ. ಇದು ವರ್ಷಕ್ಕೆ 3ರಿಂದ 4 ಸಲ ಹೂ ಬಿಡ್ತದೆ ಅಂತ ಹೇಳಿದ್ದಾರೆ. ಮಳೆಗಾಲ ಅಲ್ಲದೆ ಚಳಿಗಾಲದಲ್ಲಿ ಕೂಡ ಆಗ್ತದೆ. ಈಗ ನೆಟ್ಟು ಬಿಟ್ಟರೆ ಇದರ ಗಡ್ಡೆ ಮಲ್ಟಿಪ್ಲೈ ಆಗಿ ತುಂಬ ಗಿಡ ಆಗ್ತದೆ. ಹಾಗಾಗಿ ನೆಕ್ಸ್ಟ್ ಮಳೆಗಾಲಕ್ಕೆ ನಮಗೆ ತುಂಬ ಗಿಡಗಳಿರುವ ಕಾರಣ ತುಂಬ ಹೂಗಳು ಕೂಡ ಬರ್ತದೆ. ಆದರೆ ಇದರ ಬುಡದಲ್ಲಿ ನೋಡಿ, ಈ ರೀತಿಯ ಒಂದು ಹುಳಿಯ ಸೊಪ್ಪಿನ ರೀತಿ ಇದೊಂದು ಕಳೆ ಗಿಡ. ಇದಕ್ಕೆ ಸಣ್ಣದಾದಂತಹ ಗಡ್ಡೆ ಕೂಡ ಇರ್ತದೆ. ಆದ್ದರಿಂದ ನಾವು ಎಲೆಗಳನ್ನು ಮೇಲ್ಭಾಗದಿಂದ ತೆಗೆದ್ರೂ ಕೂಡ ಅದರ ಬುಡದಲ್ಲಿರುವಂಥ ಗಡ್ಡೆ ಮತ್ತೆ ಮತ್ತೆ ಬೆಳೀತಾ ಇರ್ತದೆ. ನನ್ನಲ್ಲಿ ಪಾಟಲ್ಲಿರುವಂಥ ಹೈಯೆಸ್ಟ್ ಕಳೆ ಗಿಡ ಅದುವೇ. ಹಾಗೆ ದಾಸವಾಳಕ್ಕೆ ನೋಡಿ, ಇದು ನರ್ಸರಿ ದಾಸವಾಳ. ಆಗಾಗ ಸ್ಪ್ರೇ ಮಾಡ್ತಾ ಇರಬೇಕಾಗ್ತದೆ, ಇಲ್ಲದೇ ಇದ್ದರೆ ಕೀಟಗಳು ಬಂದು ಬಿಡ್ತದೆ. ತುಂಬ ಕೇರ್ಫುಲ್ ಆಗಿರಬೇಕು ನರ್ಸರಿ ದಾಸವಾಳಗಳನ್ನು ನಾವು ನೆಟ್ಟಾಗ. ಹಾಗೆ ನಾವೇನು ನೀಟಾಗಿ ಇಡ್ತೇವಲ್ವ ಗಿಡಗಳನ್ನು, ಅದರ ಮಧ್ಯದಲ್ಲಿ ಹುಲ್ಲು ಬರುವುದಿರ್ಬೋದು. ನಾನು ವೀಡ್ ಮ್ಯಾಟ್ ನೆಲಕ್ಕೆ ಹಾಕಿದರೂ ಕೂಡ ಹುಲ್ಲು ಬರ್ತಾ ಇರ್ತದೆ, ತೆಗಿತಾ ಇರಬೇಕು. ಟೈಮ್ ಆದಾಗ ಸ್ವಲ್ಪ ಸ್ವಲ್ಪ ತೆಗಿತಾ ಇರ್ತೇನೆ. ಒಮ್ಮೆಗೆ 1 ಗಂಟೆ 2 ಗಂಟೆ ಹೊತ್ತು ಅದಕ್ಕೆ ಸ್ಪೆಂಡ್ ಮಾಡಲಿಕ್ಕೆ ಅಷ್ಟು ನನಗೆ ಟೈಮ್ ಆಗೋದಿಲ್ಲ. ಹಾಗೆ ಗುಲಾಬಿ ಗಿಡಕ್ಕೆ ಕೂಡ ಕೀಟಗಳು ಬರ್ತದೆ. ಆ ಥರದ ಯಾವ ಗಿಡಕ್ಕೆ ನಮಗೆ ಕೀಟಗಳು ಬಂದಿದೆ ಅದಕ್ಕೆಲ್ಲ ಕೂಡ ನಾನು ಸ್ಪ್ರೇ ಮಾಡ್ಕೊಳ್ತಾ ಇದ್ದೇನೆ. ನಾನು ನಿಂಬೆ ಸೈಡನ್ನೇ ಯಾವಾಗಲೂ ಸ್ಪ್ರೇ ಮಾಡುವಂಥದ್ದು. ಕೆಲವೊಮ್ಮೆ ಸಕ್ಯುಲೆಂಟ್ ಗಿಡಗಳಿಗೂ ಬರ್ತದೆ, ಆಗ ಅದಕ್ಕೂ ಕೂಡ ನಾವು ಸ್ಪ್ರೇ ಮಾಡ್ಕೊಳ್ಬೇಕಾಗ್ತದೆ. ಈ ಹಸಿರು ಬಣ್ಣದ ಗ್ರೋ ಬ್ಯಾಗ್ ತಂದಿರುವಂತಹ ವಿಡಿಯೋ ನೀವು ನೋಡಿರಬಹುದು. ಆ ಗ್ರೋ ಬ್ಯಾಗಲ್ಲಿ ಹಾಕಿದ ನಂತರ ನೋಡಿ, ಇದೊಂದು ಸಣ್ಣ ಸಣ್ಣ ಸೈಜಿನ ಗುಲಾಬಿ, ಒಂದು 10ರಿಂದ 12 ಗುಲಾಬಿ ಯಾವಾಗಲೂ ಇರ್ತದೆ. ಯಾಕಂದರೆ ತುಂಬ ಚಿಕ್ಕ ಗ್ರೋ ಬ್ಯಾಗ್ನಲ್ಲಿ ನಾವು ಗುಲಾಬಿ ಗಿಡಗಳನ್ನು ಅಥವಾ ದಾಸವಾಳ ಗಿಡಗಳನ್ನು ಹಾಕಿದರೆ ಅದಕ್ಕೆ ಬೆಳಿಲಿಕ್ಕೆ ಜಾಗ ಸಾಕಾಗೋದಿಲ್ಲ, ಬೇಗನೆ ಮಣ್ಣು ಒಣಗಿ ಹೋಗ್ತದೆ, ಅಂದರೆ ನೀರಿನ ಅಂಶ ಹೆಚ್ಚಾಗಿ ಇರುವುದಿಲ್ಲ. ಈ ಎಲ್ಲ ಕಾರಣಗಳಿಂದ ಗಿಡ ಚೆನ್ನಾಗಿ ಬೆಳೀತಾ ಇರುವುದಿಲ್ಲ. ಆದ್ದರಿಂದ ಸ್ವಲ್ಪ ದೊಡ್ಡ ಸೈಜ್ನ ಗ್ರೋ ಬ್ಯಾಗಲ್ಲಿ ಹಾಕ್ಕೊಳ್ಳೋದು ಒಳ್ಳೆಯದು. ಹಾಗೆ ಇನ್ನೊಂದು ಕೆಲಸ ನಾನು ಮಾಡ್ತಾ ಇರುವಂಥದ್ದು, ನನ್ನಲ್ಲಿ ಕೆಲವೇ ಕೆಲವು ಬೋನ್ಸಾಯಿ ಗಿಡಗಳಿದೆ. ಅಂದರೆ ನಾನೇ ತಯಾರು ಮಾಡಿದ್ದು, ಸುಮಾರು 3ರಿಂದ 4 ವರ್ಷಗಳಾಯಿತು. ಕೆಲವು ಗಿಡಗಳಿಗೆ ಒಂದೆರಡು ವರ್ಷ ಆಯಿತಷ್ಟೆ. ಇದರ ಬುಡದಲ್ಲಿ ತುಂಬ ಹುಲ್ಲು ಬರ್ತದೆ. ನಾನಾಗ ಹೇಳಿದ ಹಾಗೆ ಕಳೆ ಗಿಡಗಳು ಬರ್ತಾ ಇರ್ತದೆ. ಸಣ್ಣ ಸಣ್ಣ ಗಿಡ ಇರುವಾಗಲೇ ಅದನ್ನು ತೆಕ್ಕೊಂಡ್ರೆ ತುಂಬ ಹೆಲ್ಪ್ ಆಗ್ತದೆ. ತುಂಬ ದೊಡ್ಡದಾಗಿ ಬೆಳೆದ ಮತ್ತು ಪಾಟಲ್ಲಿರುವಂಥ ಮಣ್ಣೆಲ್ಲ ಹೊರಗಡೆ ಬರುವ ಕಾರಣ ಬೋನ್ಸಾಯಿ ಗಿಡ ತುಂಬ ಚೆನ್ನಾಗಿ ಕಾಣಲಿಕ್ಕೆ ಕಳೆ ಗಿಡಗಳು ಇಲ್ಲದೆ ಇದ್ದರೆ ತುಂಬ ಒಳ್ಳೆಯದು. ಇದೆಲ್ಲ ಬೋನ್ಸಾಯಿ ಪಾಟ್ಗಳನ್ನೇ ನಾನು ಉಪಯೋಗಿಸಿದ್ದೇನೆ. ಬೋನ್ಸಾಯಿ ಗಿಡಗಳಿಗೆ ತುಂಬ ಹೆಚ್ಚು ಗೊಬ್ಬರ ಬೇಕಾಗುವುದಿಲ್ಲ. ನಾವು ಗೊಬ್ಬರ ಹಾಕಿದರೆ ಕಾಂಡ ಬೇಗನೆ ದಪ್ಪಗಾಗಿ ಬೆಳೀತದೆ, ಗಿಡ ತುಂಬ ಚಂದ ಬೆಳೀತಾ ಇರ್ತದೆ. ಅಕಸ್ಮಾತ್ ನಾವು ಕಡಿಮೆ ಗೊಬ್ಬರ ಹಾಕಿದರೆ ಅದರ ಬೆಳವಣಿಗೆ ಸ್ವಲ್ಪ ಕಡಿಮೆ ಆಗ್ತದೆ ಅಷ್ಟೇ, ಹೆಚ್ಚೇನು ವ್ಯತ್ಯಾಸ ಇರುವುದಿಲ್ಲ. ಆದ್ದರಿಂದ ನೀವು ಕೂಡ ಬೋನ್ಸಾಯಿ ಟ್ರೈ ಮಾಡ್ತೀರಿ ಅಂತಾದರೆ ಇದು ಈಸಿಯಾಗಿ ಮೇಂಟೈನ್ ಮಾಡುವಂತಹ ಏನು ಗಿಡಗಳಲ್ಲಿ ಒಂದು ಅಂತ ಹೇಳ್ಬೋದು. ಈ ಎಲ್ಲ ಬೋನ್ಸಾಯಿ ಗಿಡದ ಬೇರುಗಳನ್ನು ನೀವು ಗಮನಿಸ್ಬೋದು. ಆ ರೀತಿಯಾಗಿ ಬೇರುಗಳು ಕಾಣುವ ರೀತಿ ನಾವು ಪಾಟಿಗೆ ಹಾಕ್ಕೊಳ್ಬೇಕು.
ಹಾಗೆಯೇ ನಾವು ಕೇಪಳ ಅಥವಾ ಇಕ್ಸೋರ ಗಿಡವನ್ನು ಕೂಡ ಈ ರೀತಿಯಾಗಿ ಬೋನ್ಸಾಯಿಯಾಗಿ ಬೆಳೆಸಬಹುದು. ಅದರಲ್ಲಿ ಹೂ ಕೂಡ ಆಗ್ತದೆ ನೋಡಿ. ಹೂವಾದ ನಂತರ ಅದನ್ನು ಕಟಿಂಗ್ ಮಾಡ್ಕೊಳ್ತಾ ಇದ್ದರೆ ಹೊಸ ಹೊಸ ಮೊಗ್ಗು ಬಂದು ಗಿಡ ಎತ್ತರ ಬೆಳೆಯದೆ ಅಗಲವಾಗಿ ಬೆಳೀತದೆ. ಇಕ್ಸೋರ ಗಿಡಗಳನ್ನು ನೀವು ನೋಡ್ಬೋದು, ಇನ್ನೂ ತುಂಬ ಚೆನ್ನಾಗಿ ಹೂವಾಗುವಂತಹ ಸಮಯ. ಇದಕ್ಕೆ ನಾನು NPK ಮತ್ತು ಸಗಣಿ ಗೊಬ್ಬರವನ್ನು ಆಲ್ಟರ್ನೇಟ್ ಆಗಿ ಹಾಕ್ತಾ ಇರ್ತೇನೆ 15 ದಿನಕ್ಕೊಮ್ಮೆ. ನನ್ನ ಹತ್ರ ಇರುವ ಕೇಪಳ ಗಿಡಗಳನ್ನು ಹಸಿರು ಬಣ್ಣದ ಗ್ರೋ ಬ್ಯಾಗ್ನಲ್ಲಿ ಹಾಕಿ ಸುಮಾರೊಂದು ಒಂದು ತಿಂಗಳಾಗ್ತಾ ಬಂತು. ಅದರ ಚೆನ್ನಾಗಿರುವ ಬೆಳವಣಿಗೆಯನ್ನು ಕೂಡ ನಾವು ಗಮನಿಸಬಹುದು. ಇದು ಇನ್ನೊಂದು ಟೈಪಿನ ಇಕ್ಸೋರಾ. ಇದು ನರ್ಸರಿಯಿಂದ ತಂದಿರುವಂತಹ ಬಿಳಿ ಬಣ್ಣದ್ದು. ಇದು ತುಂಬ ಚೆನ್ನಾಗಿ ಬರ್ತದೆ ಕೂಡ. ಇದರ ಹೂಗಳು ಮುಗ್ದ ಹಾಗೆ ಈ ಹೂಗಳನ್ನು ತೆಗಿತಾ ಇರಬೇಕು. ಹಾಗೆ ಗುಲಾಬಿ ಹೂಗಳು ಹಳೆಯದಾದ್ದನ್ನು ಕೂಡ ನಾನು ಕೈಯಲ್ಲೇ ಚಿವುಟಿ ತೆಗೆದು ಅದರ ಬುಡಕ್ಕೆ ಹಾಕೊಳ್ತಾ ಇದ್ದೇನೆ. ಈ ರೀತಿ ಮಾಡಿದಾಗ ಮಾತ್ರ ಗುಲಾಬಿ ಗಿಡದಲ್ಲಿ ಹೊಸ ಗೆಲ್ಲುಗಳು ಅಥವಾ ಬ್ರಾಂಚಸ್ ಬಂದು ತುಂಬ ಹೂವು ಬಿಡಲಿಕ್ಕೆ ಇದು ಸಹಾಯ ಮಾಡ್ತದೆ. ಹಾಗೆ ನೀವಿಲ್ಲೇನು ನೋಡ್ತಾ ಇದ್ದೀರಿ, ಇದು ಬ್ರಿಟಿಷ್ ರೋಸ್ ಹೇಳಿ. ಇದರ ರೀಪಾಟಿಂಗ್ ವಿಡಿಯೋ ಅಥವಾ ಪರ್ಚೇಸ್ ವಿಡಿಯೋ ನೀವು ನೋಡಿರ್ಬೋದು. ಲೋಕಲ್ ನರ್ಸರಿಯಿಂದ ತಂದದ್ದು. ಗಿಡ ತುಂಬ ಹೂವು ಆಗ್ತದೆ. ಸೊ ಈ ವೆರೈಟಿ ನಿಮ್ಗೆ ಎಲ್ಲಿಯಾರು ಸಿಕ್ಕಿದರೆ ಖಂಡಿತ ತರ್ಬೋದು. ಹಾಗೆ ಜರ್ಬೇರ ಗಿಡಗಳಲ್ಲೂ ಅಷ್ಟೇ, ಇನ್ನೂ ಹೂ ಬರುವ ಸಮಯ ಆದ್ದರಿಂದ ಆಲ್ರೆಡಿ ಈಗ ಬಂದ ಹೂವಿನ ಹಳೆ ಹೂವನ್ನೆಲ್ಲ ನಾನು ತೆಗಿತಾ ಇದ್ದೇನೆ. ಹಾಗೆ ಈ ರೀತಿಯಾಗಿ ಇದಕ್ಕೆ ಸಗಣಿ ನೀರು ಆಗಾಗ ಹಾಕ್ತಾ ಇರ್ತೇನೆ. ಇದೊಂದು ನರ್ಸರಿಯಿಂದ ತಂದಿರುವಂತಹ ಗಿಡವನ್ನು ನಾನು ರೀಪಾಟಿಂಗ್ ಮಾಡಿದ ನಂತರ ಈಗ ಹೂ ಬರ್ತಾ ಇರೋದು. ಇದು ತುಂಬ ದಿನ ಇರುವಂತಹ ಜರ್ಬೇರ ಆದ್ದರಿಂದ ಸ್ವಲ್ಪ ಕೇರ್ಫುಲ್ ಆಗಿರಬೇಕು, ಬೇಗ ಕೊಳ್ತು ಹೋಗ್ತದೆ. ಜರ್ಬೇರ ಗಿಡಗಳಲ್ಲಿ ತುಂಬ ಹೂ ಬರಲಿಕ್ಕೆ ಇನ್ನೊಂದು ನಾನು ಫಾಲೋ ಮಾಡುವ ಟಿಪ್, ಒಂದು ಗಿಡದಲ್ಲಿ 5ರಿಂದ 6ಕ್ಕಿಂತ ಹೆಚ್ಚು ಎಲೆಗಳು ಇಲ್ಲದ ಹಾಗೆ ನಾವು ಆ ಎಲೆಯನ್ನು ಕಟ್ ಮಾಡಿ ತೆಗಿತಾ ಇರೋದು. ಹೀಗೆ ಮಾಡುವಾಗ ನಾವು ಹಾಕಿದಂತಹ ಗೊಬ್ಬರ ಎಲ್ಲ ಕೂಡ ಹೂ ಬರಲಿಕ್ಕೆ ಮಾಡುವ ಹಾಗೆ ಆಗ್ತದೆ. ಹಾಗೆ ಇದೆಲ್ಲ ಕೂಡ ಹೊಸದಾಗಿ ರೀಪಾಟಿಂಗ್ ಮಾಡಿದ್ದು. ಪ್ರತಿ ವರ್ಷ ರೀಪಾಟಿಂಗ್ ನಾನು ಹೆಚ್ಚಾಗಿ ಮಾಡ್ತಾ ಇರ್ತೇನೆ. ಆದರೆ ರೀಪಾಟಿಂಗ್ ಮಾಡುವಾಗ ಇದು ಕ್ರೌನ್ ಅಂತ ನಾವೇನು ಹೇಳ್ತೇವೆ ಅಂದರೆ ಗಿಡದಲ್ಲಿ ಎಲೆಗಳು ಮತ್ತು ಹೂಗಳು ಬರುವಂತಹ ಜಾಗ, ಇದು ಮಣ್ಣಿನ ಒಳಗಡೆ ಹೋಗಬಾರ್ದು. ಮಣ್ಣಿನ ಒಳಗಡೆ ಹೋದರೆ ಇದರಲ್ಲಿ ಕೊಳ್ತು ಹೋಗುವ ಚಾನ್ಸ್ ಇರ್ತದೆ. ಈ ಖಾಲಿ ಪಾಟ್ ಏನು ಕಾಣ್ತದೆ ಅದರಲ್ಲಿ ಗಿಡ ಕೊಳ್ತು ಹೋಗಿದೆ ನಿಜವಾಗಿ. ಇಲ್ಲಿ ನೋಡಿ, ಈ ರೀತಿಯಾಗಿ ತುಂಬ ಮಣ್ಣಿನ ಒಳಗಡೆ ಹೋದರೆ ಇದೇನೋ ಬದುಕಿದೆ, ಬಟ್ ಫಾಸ್ಟಾಗಿ 10-15 ಗಿಡ ರೀಪಾಟಿಂಗ್ ಮಾಡುವಾಗ ನನಗೆ ಕೆಲವೊಮ್ಮೆ ಹಾಗಾಗಿ ಬಿಡ್ತದೆ, ಚಿಗುರು ಬರುವ ಭಾಗ ಒಳಗಡೆ ಹೋಗೋದು ಮಣ್ಣಿನ ಒಳಗಡೆ. ಇದು ಅಡೇನಿಯಂ ಗಿಡದಲ್ಲಿ ಕೂಡ ಪಾಟ್ನಲ್ಲಿ ತುಂಬ ಕಳೆ ಗಿಡಗಳು ಬಂದಿದೆ, ಅದನ್ನು ತೆಗಿತಾ ಇದ್ದೇನೆ ಇವತ್ತು. ತೆಗೆಯದೆ ಸುಮಾರು ಒಂದು ತಿಂಗಳಾಗಿತ್ತು. ಒಮ್ಮೆ ಕಳೆ ಗಿಡಗಳು ಬರಲಿಕ್ಕೆ ಸ್ಟಾರ್ಟ್ ಆದರೆ ಈ ಗಿಡಕ್ಕೆ ಪೋಷಕಾಂಶ ಸಿಗುವುದಿಲ್ಲ.
ಎಲ್ಲ ಪಾಟನ್ನು ಕ್ಲೀನ್ ಮಾಡಿ ಆಗಿದೆ. ಇನ್ನೊಂದೆರಡು ದಿನದಲ್ಲಿ ನಾನು NPK ಅಥವಾ DAPಯನ್ನು ಹಾಕ್ಕೊಳ್ತೇನೆ. ಇದು ನೋಡಿ, ಹೂ ಬರಲಿಕ್ಕೆ ಆಲ್ರೆಡಿ ಎಲ್ಲ ಗಿಡದಲ್ಲಿ ಸ್ಟಾರ್ಟ್ ಆಗಿದೆ. ಆದರೆ ಈ ಗಿಡಕ್ಕೆ ಬೇಸಿಗೆಗಾಲದಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ಬೋದಷ್ಟೇ. ಆದರೆ ಕೊಳ್ತು ಹೋಗದಾಗೆ ನಾನೊಂದು 5-6 ದಿನಕ್ಕೊಮ್ಮೆ ಅಥವಾ 2-3 ದಿನಕ್ಕೊಮ್ಮೆ ನೀರು ನೋಡಿಕೊಂಡು ಹಾಕ್ಕೊಳ್ತೇನೆ. ನೀರು ಹೆಚ್ಚಾದರೂ ಈ ರೀತಿಯಾಗಿ ಎಲೆಗಳು ಬಿದ್ದೋಗ್ತದೆ. ಎಲೆಗಳು ಹಳದಿಯಾಗಿ ಬಿದ್ದೋಗ್ತಾ ಇದೆ ಅಂತಾದರೆ ಒಂದು ನೀರು ಹೆಚ್ಚಾಗಿರ್ತದೆ, ಹಾಗೆ ನೀರು ಸರಿಯಾಗಿ ಹಾಕದೇ ಇದ್ದರೂ ಕೂಡ ಎಲೆಗಳು ಬಿದ್ದೋಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ.